Hey guys, welcome back to my YouTube channel. I hope you all are good. Yes, ನಿನ್ನೆ ಹಾಕಿದ ವಿಡಿಯೋಗೆ ತುಂಬ ಜನ ರೆಸ್ಪಾನ್ಸ್ ಮಾಡಿದ್ದೀರಾ, ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರಾ. Ma'am, thank you so much ಅಂತೇಳಿ ಸ್ವಲ್ಪ ಜನ ಹೇಳಿದ್ದೀರಾ, ಇನ್ಫಾರ್ಮೇಷನ್ ಚೆನ್ನಾಗಿದೆ ಅಂತೇಳಿ. ಅದ್ರ ಜೊತೆಗೆ ಇನ್ನೂ ಕೆಲವು ಜನರಿಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ, ಅಂದರೆ ಕೆಲವು ಮಕ್ಕಳಿಗೆ ಇನ್ನೂ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ. ಮ್ಯಾಮ್, ಪ್ರೈವೇಟ್ ಸ್ಟೂಡೆಂಟ್ಸ್ಗೆ 80 ಮಾರ್ಕ್ಸ್ಗೆ ಎಷ್ಟು ತೊಗೊಂಡ್ರೆ ಪಾಸ್ ಆಗ್ತೀವಿ, 24 28? ನಮ್ಮ ಪ್ರಿನ್ಸಿಪಲ್ 28 ತೊಗೊಳ್ಳೇಬೇಕು ಈ ಸಲ, 28ಗಿಂತ ಕಡಿಮೆ ತೊಗೊಂಡ್ರೆ ಫೇಲ್ ಆಗ್ತೀರಾ ಅಂತ ಹೇಳಿದ್ದಾರೆ, ಹೇಳಿ ಮ್ಯಾಮ್ ಪ್ಲೀಸ್ ಮ್ಯಾಮ್ ಅಂತ ಸ್ವಲ್ಪ ಜನ ಕೇಳಿದ್ದೀರಾ. ಸೊ ಎಸ್, ಅವ್ರಿಗೋಸ್ಕರ ಈ ವಿಡಿಯೋ. ಹಾಂ ಎಸ್, ನಾನು ಆವಾಗಲೇ ಅಂದರೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದಾಗೆ ನೀವು 80 ಮಾರ್ಕ್ಸ್ಗೆ ಏನು ಥಿಯರಿಯನ್ನು ಬರೀತೀರಾ, ರೆಗ್ಯುಲರ್ ಸ್ಟೂಡೆಂಟ್ಸ್ ಇರ್ಬೋದು ಅಥವಾ ರಿಪೀಟರ್ಸ್ ಇರ್ಬೋದು, ಈ ಸ್ಟೂಡೆಂಟ್ಸ್ಗಳು ಏನಿರ್ತೀರ, ಸೊ ನೀವುಗಳೆಲ್ಲನೂ 80 ಮಾರ್ಕ್ಸ್ಗೆ ಏನು ಥಿಯರಿಯನ್ನು ಬರೀತೀರಾ, ಆ 80 ಮಾರ್ಕ್ಸ್ಗೆ ನೀವು ಮಿನಿಮಮ್ 24 ಮಾರ್ಕ್ಸ್ನ ತೊಗೊಳ್ಬೇಕು. 28 ಅಲ್ಲ, 24, ಮಿನಿಮಮ್ 24, 80ಗೆ 24 ಮಾರ್ಕ್ಸ್ ತೊಗೊಂಡ್ರೆ ನೀವು ಪಾಸ್ ಆಗ್ತೀರಾ. ಜೊತೆಗೆ ನಿಮ್ಮ ಇಂಟರ್ನಲ್ಸ್ ಕೂಡ ಆ್ಯಡ್ ಆಗುತ್ತೆ. ಇಂಟರ್ನಲ್ಸ್ ಆಲ್ಮೋಸ್ಟು 11+ ಅಂದರೆ 11ಕ್ಕಿಂತ ಜಾಸ್ತಿನೇ ಕೊಟ್ಟಿರ್ತಾರೆ ಇಂಟರ್ನಲ್ಸ್ 20ಕ್ಕೆ. ಸೊ ಹಾಗಾಗಿ ನೀವು ಥಿಯರಿ 80 ಮಾರ್ಕ್ಸ್ಗೆ ಏನು ಬರೀತೀರಾ, ಆ ಒಂದು ಥಿಯರಿನಲ್ಲಿ 80ಕ್ಕೆ 24 ಮಾರ್ಕ್ಸ್ನ ತೊಗೊಳ್ಳೇಬೇಕು. ಯಾರು ಅಂತ ಹೇಳಿದ್ರೆ ರೆಗ್ಯುಲರ್ ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ ರಿಪೀಟರ್ಸ್ ಆಗಿರ್ಬೋದು, ಇವರೆಲ್ಲರೂ 80ಕ್ಕೆ 24 ಮಾರ್ಕ್ಸ್ನ ತಗೊಳ್ಳೇಬೇಕು ಥಿಯರಿನಲ್ಲಿ. ಇನ್ನು 70 ಮಾರ್ಕ್ಸ್ಗೆ 21 marks, science students 70 ಮಾರ್ಕ್ಸ್ಗೆ 21 ಮಾರ್ಕ್ಸ್ನ ತಗೊಳ್ಳೇಬೇಕು, ಅದು ಕಂಪಲ್ಸರಿ ಆಗಿರುತ್ತೆ. ಜೊತೆಗೆ ಪ್ರೈವೇಟ್ ಸ್ಟೂಡೆಂಟ್ಸ್ ಅಥವಾ ಖಾಸಗಿ ವಿದ್ಯಾರ್ಥಿಗಳು ಅಂತ ಹೇಳಿ ಏನು ಕರಿತೀವಿ, ಅವ್ರಿಗೆ ಇಂಟರ್ನಲ್ಸು ಇರೋದಿಲ್ಲ. ನಿಮಗೆ ರೆಗ್ಯುಲರ್ ಸ್ಟೂಡೆಂಟ್ಸ್ಗೆ ಹೆಂಗೆ 20 ಮಾರ್ಕ್ಸ್ ಇಂಟರ್ನಲ್ಸ್ ಇರುತ್ತೆ, ಆ ರೀತಿ 20 ಮಾರ್ಕ್ಸ್ ಇಂಟರ್ನಲ್ಸು ಪ್ರೈವೇಟ್ ಸ್ಟೂಡೆಂಟ್ಸ್ ಅಥವಾ ಖಾಸಗಿ ವಿದ್ಯಾರ್ಥಿಗಳು ಅಂತ ಹೇಳಿ ಏನು ಕರಿತೀವಿ, ಅವ್ರಿಗೆ ಈ ಒಂದು 20 ಮಾರ್ಕ್ಸ್ ಇಂಟರ್ನಲ್ಸ್ ಇರೋದಿಲ್ಲ. ಸೊ ಹಾಗಾಗಿ ಖಾಸಗಿ ವಿದ್ಯಾರ್ಥಿಗಳು ಅಥವಾ ಪ್ರೈವೇಟ್ ಸ್ಟೂಡೆಂಟ್ಸ್ ಅಂತ ಏನಿರ್ತಾರೆ, ಅವರು 80 ಮಾರ್ಕ್ಸ್ಗೆ ಅವರು ಮಿನಿಮಮ್ 28 ಮಾರ್ಕ್ಸ್ನ ತೊಗೊಳ್ಬೇಕು. ಅವ್ರು 80 ಮಾರ್ಕ್ಸ್ಗೆ 28 ತೊಗೊಂಡ್ರೆ ಅವರು ಕೂಡ ಪಾಸ್ ಆಗ್ತಾರೆ. ಇನ್ನು ಕೆಲವರಿಗೆ ಇನ್ನೂ ಒಂದು ಡೌಟ್ಸ್ ಇರುತ್ತೆ, ಮ್ಯಾಮ್ ನಾವು ಇಂಟರ್ನಲ್ಸ್ ಚೆನ್ನಾಗಿ ಮಾಡಿಲ್ಲ ಮ್ಯಾಮ್, ನಮಗೆ 20 ಮಾರ್ಕ್ಸ್ಗೆ 20 ಮಾರ್ಕ್ಸು ಬಂದಿಲ್ಲ, ಅಥವಾ 20 ಮಾರ್ಕ್ಸ್ಗೆ ನಮಗೆ 11 ಮಾರ್ಕ್ಸ್ ಕೂಡ ತಗೊಳಕ್ಕಾಗಿಲ್ಲ, ಜಸ್ಟ್ 7-8 ಮಾರ್ಕ್ಸ್ ಬಂದಿದೆ ಅಂತ ಕೆಲವರು ಕೇಳ್ಬೋದು. ಅಥವಾ ನಮಗೆ ಇಂಟರ್ನಲ್ಸ್ ಮಾರ್ಕ್ಸು ಕೊಟ್ಟೇ ಇಲ್ಲ ಮ್ಯಾಮ್, ನಮಗೆ ಅಂದರೆ ನಾವು ಸ್ವಲ್ಪ ಆಬ್ಸೆಂಟ್ ಇದ್ವಿ ಅಥವಾ ಎಕ್ಸಾಮ್ಸ್ಗಳನ್ನೆಲ್ಲ ಅಂದರೆ first test, second test, mid term ಮತ್ತು ಪ್ರಿಪ್ರೇಟ್ರಿ ಇವೆಲ್ಲ ಚೆನ್ನಾಗಿ ಮಾಡಿಲ್ಲ ಮ್ಯಾಮ್, ಹಾಗಾಗಿ ನಮಗೆ ಇಂಟರ್ನಲ್ಸ್ ಸಿಕ್ಕಿಲ್ಲ ಮ್ಯಾಮ್, ಏನು ಮಾಡೋದು ಇವಾಗ, ಫೇಲಾಗಿ ಹೋಗ್ತೀವಾ ಅಂತ ಕೇಳಿದ್ರೆ ಡೆಫಿನೆಟ್ಲಿ ನೋ, ನೀವು ಫೇಲ್ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಇಂಟರ್ನಲ್ಸ್ ಸಿಕ್ಕಿಲ್ಲ ಅಂತ ಹೇಳಿದ್ರು ಕೂಡ, ಅಂದರೆ 20 ಮಾರ್ಕ್ಸ್ ಏನು ಇಂಟರ್ನಲ್ಸ್ ಇರುತ್ತೆ, ಆ ಇಂಟರ್ನಲ್ಸ್ ನಿಮಗೆ ಸಿಕ್ಕಿಲ್ಲ ಅಂದರೂ ಕೂಡ ನೀವು 80 ಮಾರ್ಕ್ಸ್ ಥಿಯರಿ ಏನು ಬರೀತೀರ, ಆ 80 ಮಾರ್ಕ್ಸಲ್ಲಿ ನೀವು 35+ ಮಾರ್ಕ್ಸ್ ತೊಗೊಂಡ್ರೆ ಫೇಲ್ ಆಗೋ ಚಾನ್ಸಸ್ಸೇ ಇರೋದಿಲ್ಲ. ಸೊ ಹಾಗಾಗಿ ಇಂಟರ್ನಲ್ಸ್ ಇಲ್ಲೇ ಲೆಕ್ಕಕ್ಕೆ ಬರಲ್ಲ. ಜಸ್ಟ್ ನೀವು ಪಾಸ್ ಆಗಬೇಕು ಅಂದರೆ 80ಕ್ಕೆ 24 ಇರಬೇಕು, ಜೊತೆಗೆ ಇಂಟರ್ನಲ್ಸ್ 20 ಮಾರ್ಕ್ಸ್ಗೆ 11 ಮಾರ್ಕ್ಸ್ ತೊಗೊಂಡು ಎರಡನ್ನೂ ಕೌಂಟ್ ಮಾಡಿದಾಗ 35 ಆಗಬೇಕು. 80ಕ್ಕೆ 24, 20ಕ್ಕೆ 11 ಮಾರ್ಕ್ಸು. ಸೊ 24 ಪ್ಲಸ್ 11 35 ಆಗುತ್ತೆ. ಇದು passing marks ಆಗಿರುತ್ತೆ. ನೀವು ಇಂಟರ್ನಲ್ಸ್ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳಿದ್ರೆ, ಥಿಯರಿಯನ್ನು ಚೆನ್ನಾಗಿ ಮಾಡಿದರೆ, ಅಂದರೆ 80 ಮಾರ್ಕ್ಸ್ ಥಿಯರಿ ಏನಿರುತ್ತೆ ಅದನ್ನ ನೀವು ಚೆನ್ನಾಗಿ ಮಾಡಿದ್ರಿ ಅಂತ ಹೇಳಿದ್ರೆ, ನೀವು ಅದೇ ಆ ಒಂದು 80 ಮಾರ್ಕ್ಸ್ ಥಿಯರಿನಲ್ಲೇ ನೀವು ಪಾಸಿಂಗ್ ಮಾರ್ಕ್ಸ್ನ ತಗೊಂಡು, ಅಂದರೆ 35+ ಮಾರ್ಕ್ಸ್ಗಳನ್ನ ತಗೊಂಡು ಪಾಸ್ ಆಗ್ಬೋದು. ಸೊ ಡೌಟ್ಸ್ ಕ್ಲಿಯರ್ ಆಗಿದೆ ಅನ್ಕೊಡ್ತೀನಿ. ಈ ವಿಡಿಯೋ ಎಸ್ಪೆಷಲಿ ಆರ್ಟ್ಸ್ ಮತ್ತು ಕಾಮರ್ಸ್ ಮಕ್ಕಳಿಗೆ, ಅಂದರೆ 80 ಮಾರ್ಕ್ಸಿಗೆ ಯಾರ್ಯಾರು ಬರೀತಾ ಇದ್ದಾರೆ, ಆಲ್ಮೋಸ್ಟ್ 80 ಮಾರ್ಕ್ಸ್ಗೆ ಬರೆಯೋದು ಆರ್ಟ್ಸ್ ಮತ್ತು ಕಾಮರ್ಸ್ ಸ್ಟೂಡೆಂಟ್ಸೇ ಆಗಿರ್ತಾರೆ. ಸೈನ್ಸ್ ಸ್ಟೂಡೆಂಟ್ಸು ಕನ್ನಡ ಮತ್ತು ಇಂಗ್ಲೀಷ್ ಅವ್ರದ್ದು ಲ್ಯಾಂಗ್ವೇಜಸ್ ಏನಿರುತ್ತೆ ಅದು ಮಾತ್ರ 80 ಮಾರ್ಕ್ಸ್ಗೆ ಇರುತ್ತೆ. ರಿಮೈನಿಂಗ್ ಸಬ್ಜೆಕ್ಟ್ಸ್ ಎಲ್ಲ 70 ಮಾರ್ಕ್ಸ್ಗೆ ಥಿಯರಿ, 30 ಮಾರ್ಕ್ಸ್ಗೆ ಪ್ರಾಕ್ಟಿಕಲನ್ನು ಬರೀತಾರೆ ಯಾರು? Science students. So ಅವ್ರಿಗೂ ಕೂಡ ಸೇಮ್ ಹಾಗೆ ಇರುತ್ತೆ. 70 ಮಾರ್ಕ್ಸ್ಗೆ ಥಿಯರಿಯನ್ನು ಬರೀತೀರಾ, ಇನ್ನು 30 ಮಾರ್ಕ್ಸ್ಗೆ ಪ್ರಾಕ್ಟಿಕಲ್ ಇರುತ್ತೆ. ಇನ್ನು ಸೈನ್ಸ್ ಸ್ಟೂಡೆಂಟ್ಸು, ನಮ್ಮ ಮ್ಯಾಮ್ ನಾವು ಪ್ರಾಕ್ಟಿಕಲ್ನಲ್ಲಿ ಚೆನ್ನಾಗಿ ಮಾಡಿಲ್ಲ ಮ್ಯಾಮ್, 30ಗೆ ನಮಗೆ 10 ಅಥವಾ 11 ಈ ರೀತಿ ಮಾರ್ಕ್ಸ್ ಬರುತ್ತೆ ಮ್ಯಾಮ್ ಅಂತ ಹೇಳಿದ್ರೆ ತೊಂದರೆ ಇಲ್ಲ. ಬಟ್ ನೀವು ಪ್ರಾಕ್ಟಿಕಲ್ನಲ್ಲಿ ನೀವು 10-11 ಮಾರ್ಕ್ಸ್ ತೊಗೊಂಡ್ರು ಕೂಡ, 14 ತೊಗೊಳಕ್ಕಾಗ್ದೇ 10-11 ಮಾರ್ಕ್ಸ್ ತೊಗೊಂಡ್ರು ಕೂಡ, ಥಿಯರಿನಲ್ಲಿ ಅಂದರೆ 70 ಮಾರ್ಕ್ಸಿಗೆ ಏನು ಥಿಯರಿ ಬರೀತೀರಾ ಆ ಥಿಯರಿನಲ್ಲಿ 21ಕ್ಕಿಂತ ಜಾಸ್ತಿ ಮಾರ್ಕ್ಸನ್ನು ತೊಗೊಂಡ್ರೆ ಅದೆರಡನ್ನೂ ಕೌಂಟ್ ಮಾಡಿ 35 ಆಯಿತು ಅಂತ ಹೇಳಿದ್ರೆ ನೀವು ಕೂಡ ಆರಾಮ್ಸೆ ಪಾಸ್ ಆಗ್ತೀರಾ. ಅಥವಾ ನಿಮಗೆ ಪ್ರಾಕ್ಟಿಕಲ್ ಮಾರ್ಕ್ಸು ಪೂರ್ತಿ ಕಡಿಮೆ ಆಗೋಗಿದೆ ಅಂತ ಹೇಳಿದ್ರು ನೀವು ಪಾಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಯಾವಾಗ ಅಂತ ಹೇಳಿದ್ರೆ ನೀವು 70 ಮಾರ್ಕ್ಸ್ ಥಿಯರಿನಲ್ಲಿ ಹೆಚ್ಚಿಗೆ ಮಾರ್ಕ್ಸನ್ನು ತೊಗೊಂಡಾಗ, ಅಂದರೆ 30+ ಮಾರ್ಕ್ಸನ್ನು ತೊಗೊಂಡಾಗ. Then ನಿಮಗೆ ಸ್ಟಡಿ ರಿಲೇಟೆಡ್ ಆಗಿ ಏನಾದ್ರು ಡೌಟ್ಸ್ ಇತ್ತು ಅಂತ ಹೇಳಿದ್ರೆ, ಅಥವಾ ಈ ಒಂದು passing marks ರಿಲೇಟೆಡ್ ಆಗಿ ಮತ್ತು ಎಕ್ಸಾಮ್ ರಿಸಲ್ಟ್ ರಿಲೇಟೆಡ್ ಆಗಿ ಏನಾದ್ರು ಡೌಟ್ಸ್ ಇತ್ತು ಅಂದರೆ ಮೆಸೇಜ್ ಮಾಡಿ, ಅಂದರೆ ಕಮೆಂಟ್ಸ್ ಮಾಡಿ. ಆದಷ್ಟು ನಿಮಗೆ ನಾನು ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಅಥವಾ ವಿಡಿಯೋ ಮಾಡಿ ನಿಮಗೆ ಕ್ಲಾರಿಫಿಕೇಷನ್ನ ಕೊಡ್ತೀನಿ. I hope ನಿಮಗೆ ಈ ವಿಡಿಯೋದಲ್ಲಿ ಪಾಸಿಂಗ್ ಮಾರ್ಕ್ಸ್ಗೆ ರಿಲೇಟೆಡ್ ಆಗಿ ಪೂರ್ತಿಯಾಗಿರುವಂತಹ ಇನ್ಫಾರ್ಮೇಷನ್ ಸಿಕ್ಕಿದೆ ಅನ್ಕೊಂತೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.